ದೆಹಲಿಯಿಂದ ವಾಪಸ್ ಆಯ್ತಾ ಇದೀವಿ ಅಂತ ಯಾಕೆ ನಾವು ಬಾಂಬೆಯಿಂದ ಬಂದಿರಬಾರ್ದು?
ಸರ್, ಕೋರ್ಟ್ನಲ್ಲಿ
ನೀವು ದೆಹಲಿನೇ ಅಂತ ಯಾಕೆ ಎಕ್ಸ್ ಎಕ್ಸ್ಪೆಕ್ಟ್ ಮಾಡ್ತೀರಾ ನೀವು?
Air India two double six four ವಿಮಾನದಲ್ಲಿ ಮೂರು ಜನ ಪ್ರಯಾಣ ಮಾಡಿದಂಥದ್ದು ಖಾತ್ರಿಯಾಗಿದೆ.
ದೆಹಲಿ ವಿಮಾನದಲ್ಲೇ ಬಂದಿರೋದು ಅಂತ.
ಎಲ್ಲಾಗಿದೆ ಎಲ್ಲಾಗಿದೆ? ನಾವು ಅದ್ರಲ್ಲಿ ಬಂದಿಲ್ವಲ್ಲ, ಏರ್ ಇಂಡಿಯಾದಲ್ಲಿ ಬಂದಿಲ್ವಲ್ಲ ನಾವು.
ಆಯ್ತು ಸರ್, ಆಯ್ತು ಸರ್, ಆಯ್ತು ಸರ್.
ಆಯ್ತು ಸರ್, ಹೇಳಿ ಸರ್. ಆಯ್ತು, ತಾವು ಎಲ್ಲಿಂದ ಬಂದಿದ್ದೀರಿ ನೀವೇ ಹೇಳಿ ಸರ್.
ಹಾಂ ಹೇಳಿ, ಆಯ್ತು ಹೇಳಿ, ಏನು ಬೇಕು ನಿಮ್ಗೆ ಇವಾಗ?
ಹಾಗಾದ್ರೆ ದೆಹಲಿ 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 ಭೇಟಿ ರಹಸ್ಯ ಏನು ಸರ್?
ಸರ್, ದೆಹಲಿ ಭೇಟಿ ಬಗ್ಗೆ ಹೇಳಿ ಸರ್.
ಇಲ್ಲ, ದೆಹಲಿ ಭೇಟಿಯ ಉದ್ದೇಶ ಏನು ಅಂತಂದರೆ, ಏನೀಗ ಗೊಂದಲ ಇದೆಯಲ್ಲ, ಇದನ್ನು ನಿವಾರಣೆ ಮಾಡಬೇಕು ಅಂತೇಳಿ ನಾವು ಹೈಕಮಾಂಡ್ ಬಳಿ ಇದ್ರ ಬಗ್ಗೆ ಚರ್ಚೆ ಮಾಡಬೇಕು ಅಂತ ಹೋಗಿದ್ದೀವಿ. ಯಾಕಂದರೆ ಇದೇನಾದರೂ ಒಂದು ಅಂತಿಮವಾದಂಥ ತೀರ್ಮಾನ ಆಗಬೇಕು. ಇದು ಯಾರನ್ನ ಮಾಡ್ತಾರೆ ಯಾರನ್ನ ಇರಿಸ್ತಾರೆ ಅನ್ನೋದು ಮುಖ್ಯ ಅಲ್ಲ. ಕಾಂಗ್ರೆಸ್ ಪಾರ್ಟಿಗೆ ಇದು ಮಾರಕ ಈ ಸನ್ನಿವೇಶ. ಅದಕ್ಕೆ ಹೈಕಮಾಂಡು ಮಧ್ಯಪ್ರವೇಶ ಮಾಡಿ ಇದಕ್ಕೇನಾರ ಒಂದು ಇತಿಶ್ರೀ ಆಡಿ, ಒಂದು ಈಗ ಕೆಲಸಗಳು ನಡೀತಾ ಇದ್ದಾವೆ, ಒಳ್ಳೆ ಸರ್ಕಾರ ಕೊಡ್ತಾ ಇದ್ದಾರೆ, ಒಳ್ಳೆ ಸರ್ಕಾರ ಇದೆ, ಈ ಇಂಥ ಸಂದರ್ಭದಲ್ಲಿ ಈ ಗೊಂದಲಗಳ ನಿವಾರಣೆ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಹೈಕಮಾಂಡ್ ಭೇಟಿ ಮಾಡಿ ಮಾತಾಡ್ಲಿಕ್ಕೆ ಹೋಗಿ.
ಏನು ಗೊಂದಲ ಸರ್?
ನೀವೇ ನೀವೇ ಮಾಧ್ಯಮದಲ್ಲಿ ತೋರಿಸ್ತಾ ಇದ್ದೀರಲ್ಲ, ನಮಗ್ ನಮಗೂ ಗೊತ್ತಿಲ್ಲ, ನೀವೇನೋ ಮಾಧ್ಯಮದಲ್ಲಿ ತೋರಿಸ್ತಾ ಇದ್ರೆ ಆ ಗೊಂದಲ ನಿವಾರಣೆ ಮಾಡಿ, ಮಾಧ್ಯಮದ ಗೊಂದಲ ನಿವಾರಣೆ ಮಾಡಿ ಅಂತ ಹೋಗಿ ಕೇಳ್ತಾ
ಸರ್, ನಮಗೇನು ನಮಗೆ ಗೊಂದಲ ಇಲ್ಲ ಅಂದ್ರೆ C M
ಸರ್,
ಇದ್ದೀವಿ
sir ಆಯ್ತು sir, C M sir
ಈಗ ಡಿ ಕೆ Shivakumar ಅವರು ಸಿ ಎಂ ಆಗ್ಬೇಕು ಅಂತ ಸಾಕಷ್ಟು ಜನ ಒತ್ತಾಯ ಬೇರೆಯವರೆಲ್ಲ ಹೇಳಿದ್ರು. ತಾವು ಆ, ಈ- ಏನ್ ಯಾರನ್ನ ಭೇಟಿ ಆಗಿದ್ರಿ, ಏನ್ ಹೇಳಿದಿರ ಸರ್ high command?
ನೋಡಿ. ನಾವು ಹೈಕಮಾಂಡ್ನ ಭೇಟಿಯಾಗಿದ್ದೀವಿ, ಹೈಕಮಾಂಡಲ್ಲಿ ಕೇಳಿದ್ದೀವಿ, ಗೊಂದಲ ನಿವಾರಣೆ ಮಾಡಿ ಮೊದಲು. ಇದು ನೀವು ಯಾರನ್ನ ಮುಖ್ಯಮಂತ್ರಿ ಮಾಡ್ತೀರಾ, ಯಾರನ್ನ ಇಟ್ಕೊಂತೀರಾ, ಯಾರನ್ನ ಬೇಡ ಅಂತೀರಾ, ಅದು ನಿಮ್ಮ ತೀರ್ಮಾನ, ಹೈಕಮಾಂಡ್ ತೀರ್ಮಾನ. ನಿಮ್ಮ ಲೆವೆಲಲ್ಲಿ ಇದು ತೀರ್ಮಾನ ಆಗಿದೆಯಾ ಇಲ್ವಾ, ಅಥವಾ ಮಾತಾಡಿದ್ದೀರಾ ಇಲ್ವಾ, ಇದನ್ನು ಬಂದು ಆಚೆ ಕಡೆ ಸಾರ್ವಜನಿಕವಾಗಿ ಈ ವಿಚಾರಗಳನ್ನ ನೀವು ಚರ್ಚೆ ಮಾಡಬೇಕು, ಹೈಕಮಾಂಡ್ ಬಂದು ತೀರ್ಮಾನ ಮಾಡಬೇಕು. ಏನೋ ಒಂದು ಇದಕ್ಕೆ ಇತಿಶ್ರೀ ಆಡಿ ಅಂತ ನಾವು ಕೇಳಲಿಕ್ಕೆ ಹೋಗಿದ್ದೆ.
sir D K Shi ಅವರು ಇವತ್ತು ಒಂದು ಮಾತು ಹೇಳಿದ್ರು, ತಮ್ಮ ಗಮನಕ್ಕಿದೆಯಲ್ಲೋ, ಐದಾರು ಜನರ ಗುಟ್ಟಿನ ವ್ಯಾಪಾರ ಆಗಿದೆ ಅಂತಕ್ಕಂಥದ್ದು, ಅಂದ್ರೆ ಶೇರಿಂಗ್ ವಿಚಾರಕ್ಕೆ ಸಂಬಂಧ ಡಿ ಕೆ she ಅವರು ಹೇಳಿದ್ದು, ಇವತ್ತು ಹೇಳಿದಂತ ಮಾತು.
ಯಾರು ಹೇಳಿದ್ದು? ಅಲ್ಲ, ಅದು ಅವ್ರನ್ನ ನೀವು ಅವ್ರನ್ನೇ ಕೇಳ್ಬೇಕು ಆ ವಿಚಾರನ, ನಮಗೆ ಗೊತ್ತಿಲ್ಲ.
Sir, high
ನಾವು ಅಂತಿಮ ತೆರೆ ಹೇಳಿರಿ ಅಂತ ಹೈಕಮಾಂಡ್ನ ಮನವಿ ಮಾಡಕ್ ಹೋಗಿದ್ದು.
sir high command ನಾಯಕರನ್ನ ಯಾರ್ಯಾರನ್ನ ಭೇಟಿ ಆಗಿದ್ರಿ ಸರ್ ತಾವು?
ಅದ್ರ ಬಗ್ಗೆ ನಾವು ಈಗ ಸೂಕ್ತವಾದ ಸಂದರ್ಭ ಸೂಕ್ತ ಸಂದರ್ಭದಲ್ಲಿ ಹೇಳ್ತೀವಿ.
ಸರ್, ಇದುವರೆಗೂ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಿ ಯಾವುದೇ ರೀತಿಯಾದಂತಹ ತಾರ್ಕಿಕ ಅಂತ್ಯ ಕಾಣಲಿಲ್ಲ ಸರ್.
ಅಂಬರೀಷ.
ಖಂಡಿತ ಸೂ ಸೂಕ್ತವಾದಂಥ ಸಂದರ್ಭದಲ್ಲಿ ಎಲ್ಲ ವಿಚಾರ ಹೇಳಿ ಎಲ್ಲ ಕಾಣ್ತದೆ ತಾರ್ಕಿಕ ಅಂತ್ಯ.
ಸರ್, ಹೈ Mallikarjun Kharge ಅವರು ಸಹ ನಿನ್ನೆನೂ ಬಂದಿದ್ರು, ಯಾವುದೇ ರೀತಿಯಾದಂತಹ ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ, ಇದ್ರ ಬಗ್ಗೆ ಮಾತಾಡೋದು ಬೇಡ ಅಂತಾನೂ ಸಹ ಹೇಳ್ತಾ ಇದ್ದಾರೆ.
Okay okay.
ಹೌದು, ಅದನ್ನೇ ನಮಗೂ ಹೇಳಿದ್ದಾರೆ, ಯಾವುದು ಮಾತಾಡಬೇಡಿ, ತೀರ್ಮಾನ ಆಗ್ತದೆ ಶೀಘ್ರದಲ್ಲಿ ಅಂತ.